Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಹಬ್ಬ. ಸೊ ಬೆಳಿಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ಹಬ್ಬದ ದಿನವೂ ಸಂಜೆ ಆಫೀಸ್ಗೆ ಹೋಗ್ತಿದ್ದಾರೆ, ಅವ್ರಿಗೆ ರಜಾ ಇರಲಿಲ್ಲ. ಚಿನ್ನುಗೆ ಮಾತ್ರ ಸ್ಕೂಲ್ ರಜಾ ಇದೆ. ಅವರು ಆಫೀಸ್ಗೆ ಹೋಗಲೇಬೇಕು, ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ರಜಾ ತಗೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಅವರು ಆಫೀಸ್ಗೆ ಹೊರಟರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅವರು ಹೋದ್ಮೇಲೆ ದೇವ್ರ ಪೂಜೆ ಎಲ್ಲ ಮಾಡ್ಕೊಳ್ಳೋದಿತ್ತು. ಸೊ ಬೆ ತುಂಬ ಬೆಳಗ್ಗೆನೇ ಮಾಡೋದಕ್ಕಾಗಲಿಲ್ಲ. ಆದರೆ ನನಗೆ ಆಫೀಸ್ಗೆಲ್ಲ ಹೋದ್ಮೇಲೆ ಆರಾಮಾಗಿ ಮಾಡೋಣ ಅಂತ ಹೇಳಿ ನಾನು ಇವಾಗ ಪೂಜೆನ ಮಾಡ್ಕೊಳ್ತಿದ್ದೀನಿ. ಹಾಗೆ ಚಿನ್ನು ಕೂಡ ಇವತ್ತು ಮನೇಲೇ ಇದ್ದ, ಅವನಿಗೆ ಸ್ಕೂಲ್ ರಜೆ ಇರೋದ್ರಿಂದಾಗಿ ಇವತ್ತು ಹಬ್ಬ ಅಂತ ಹೇಳಿ ಅವನಿಗೂ ಕೂಡ ಎಣ್ಣೆ ಹಚ್ಚಿ ಸ್ನಾನ ಎಲ್ಲ ಮಾಡಿಸೋದಿತ್ತು. ಇಲ್ಲಾಂದರೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಸಂಜೆನೇ ಬೆಳಿಗ್ಗೆನೇ ಅವ್ರು ಮಾಡಬೇಕಾದ್ರೆ ಅವನಿಗೂ ಮಾಡಿಸ್ಬಿಡ್ತಿದ್ರು. ಇವತ್ತು ಅವರು ಆಫೀಸ್ಗೆ ಹೋದರು, ನಾನು ಅವನಿಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು, ನಾನೇ ಮಾಡಿಸ್ತೀನಿ ಅಂತ ಹೇಳಿದೆ. ಸೊ ಅವರು ಬೇಗನೆ ಆಫೀಸ್ಗೆ ಹೋದರು. ನಾನು ಇವನಿಗೆ ಸ್ನಾನ ಎಲ್ಲ ಮಾಡಿಸಿ ಇವಾಗ ಬಪ್ಪ ಪೂಜೆ ಮಾಡೋಣ ಇಬ್ಬರೂ ಅಂತ ಹೇಳಿ ನಾನು ಇವನು ಪೂಜೆ ಮಾಡ್ತಿದ್ದೀವಿ. ಹಬ್ಬದ ದಿನ ನಾವು ಎಷ್ಟೇ ಬೇಗ ಎದ್ರೂ ಅದೆಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ. ಎಷ್ಟು ಕೆಲಸ ಮಾಡ್ತಿದ್ರೂ ಒಂದೊಂದು ಒಂದೊಂದು ಇದ್ದೇ ಇರುತ್ತೆ ಏನೇನಾದರೂ. ಅದರಲ್ಲೂ ನಮ್ಮ ಚಿನ್ನು ಅಂತೂ ಸ್ವಲ್ಪ ಕೆಲಸ ಕೊಡೋದ್ರಲ್ಲಿ ಎಕ್ಸ್ಪರ್ಟ್ ಅವನು, ಅದು ಇದು ಮಾಡ್ತಾನೇ ಇರ್ತಾನೆ. ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದಿದ್ದರೆ ಅವನು ಇನ್ನೊಂದು ಸ್ವಲ್ಪ ಗಲೀಜು ಮಾಡ್ಕೊಂಡು ಇಟ್ಟಿರ್ತಾನೆ. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಪೂಜೆ ಒಂದು ಆಗಿಬಿಟ್ರೆ ನನಗೇನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಪೂಜೆ ಆಗೋ ತನಕ ಇನ್ನೂ ಪೂಜೆ ಆಗಿಲ್ವಲ್ಲ ಅನ್ನೋದೇ ಒಂದು ಟೆನ್ಷನ್ ಇರುತ್ತೆ. ಪೂಜೆ ಎಲ್ಲ ಆಗಿಬಿಟ್ರೆ ಆರಾಮಾಗಿ ಕಿಚನ್ಗೆ ಹೋಗಿ ನಾವು ಏನು ಹಬ್ಬದ ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಆರಾಮಾಗಿ ಮಾಡ್ಬೋದು. ನಮ್ಮ ಚಿನ್ನು ಟಿ ವಿ ನೋಡ್ತಾ ಕೂತಿದ್ದಾನೆ.
ಹಾಯ್ ಚಿನ್ನು, ಚಿನ್ನು ಹ್ಯಾಪಿ ಶಿವರಾತ್ರಿ ಹೇಳು.
Happy Shivaratri.
Happy Shivaratri.
Happy Shivaratri.
ಹ್ಞೂ ನಮ್ಮ ಚಿನ್ನು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಕುತ್ಕೊಂಡು ಈಗ ಅವನ ಫೇವ್ರೆಟ್ ಕಾರ್ಟೂನ್ ನೋಡ್ತಾ ಕೂತಿದ್ದಾನೆ. ಅವ್ರ ಪಪ್ಪ ಇವತ್ತು ಆಫೀಸ್ಗೆ ಹೋದ್ರು, ಸಂಜು ಆಫೀಸ್ಗೆ ಹೋದ್ರು, ಅವ್ರಿಗೇನು ರಜಾ ಇಲ್ಲ. ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದೆ, ಅವರು ಉಪ್ಪಿಟ್ಟು ನನಗೆ ಬೇಡ ಅಂದರು, ಚಿತ್ರಾನ್ನ ಮಾಡಿದ್ದೆ. ಸೊ ಅದಕ್ಕೆ ಅವ್ರ ಪಪ್ಪಂಗೆ ಮಾಡಿರೋ ಚಿತ್ರಾನ್ನನ ಬಾಕ್ಸ್ಗೆ ಹಾಕ್ಸ್ಕೊಂಡು ತಿಂತಾ ಕೂತಿದ್ದಾನೆ. ಇವಾಗ ನಮಗೆ ಉಪ್ಪಿಟ್ಟು ಮಾಡಬೇಕು. ಎಣ್ಣೆ ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ಕೂತ್ಬಿಟ್ಟಿದ್ದಾನೆ. ಇನ್ನು ಬರೀ ಟಿ ವಿ ನೋಡ್ಕೊಂಡು ಕುತ್ಕೊಳ್ಳೋದೇನೆ. ಇವತ್ತು ರಜಾ ಅಲ್ವಾ, ಓದ್ಕೊಳ್ಳೋದು ಇಲ್ಲ ಏನೂ ಇಲ್ಲ, ಹಬ್ಬ ಅಂದ್ಬಿಟ್ಟು ಅಲ್ವಾ ಚಿನ್ನು? ಹಬ್ಬ ಆದ್ರೇನು ಓದ್ಕೊಳ್ಳೋದಿಕ್ಕೆ, ಓದ್ಕೋ. ಓದ್ಕೊಳ್ತೀಯಾ? ಹಾಂ, ತಿಂದ್ಬಿಟ್ಟು ಓದ್ಕೊಳ್ತೀಯಾ? ಹ್ಞೂ ಜಾಣ.
ಚಿನ್ನು ಉಪ್ಪಿಟ್ಟು ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಚಿತ್ರಾನ್ನನೇ ತಿಂತಿದ್ದ. ನಾನು ಇವಾಗ ಅವನಿಗೆ ಮತ್ತು ನನಗೆಲ್ಲ ಉಪ್ಪಿಟ್ಟು ಮಾಡ್ಕೊಳ್ತಿದ್ದೆ. ಉಪ್ಪಿಟ್ಟು ಮತ್ತು ಕೇಸರಿಬಾತ್ ಎರಡನ್ನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶಿವರಾತ್ರಿ ಹಬ್ಬದ ದಿನ ಇದೇ ತಾನೇ ನಮ್ಮ ಕಡೆ ಎಲ್ಲ ಇದೇ ಮಾಡೋದು. ಹಾಗೆ ನಮ್ಮ ಚಿನ್ನು ಎಷ್ಟು ಸಲ ಬಂದು ಬಂದು ನೋಡ್ತಿದ್ದಾನೆ ಗೊತ್ತಾ ಕಿಚನ್ಗೆ. ನಾನು ಅವನಿಗೆ ಹೋಮ್ವರ್ಕ್ ಎಲ್ಲ ಮಾಡ್ಕೊ ಅಂತ ಹೇಳಿದ್ದೆ. ಅದಕ್ಕೆ ಅಮ್ಮ ಬರ್ದಾಯ್ತು ಅಂದ್ಕೊಂಡು ಬಂದಿದ್ದಾನೆ, ಕೇಸರಿ ಬಾತ್ ಆಯಿತಾ ಅಂತ ಹೇಳಿ. ಬೇಡ ಅಲ್ಲಿ ಸುಡುತ್ತೆ ಕುತ್ಕೋಬೇಡ ಅಂತ ಅಂದ್ರೂ ನಾನು ಸ್ವಲ್ಪ ಟೈಮ್ ಕುತ್ಕೊಳ್ತೀನಿ ಅಂತ ಹೇಳ್ತಿದ್ದ. ಏನೇನು ಬರೆದೆ ಅಂತ ಕೇಳಿದ್ದಕ್ಕೆ ಎಲ್ಲನೂ ಹೇಳ್ತಿದ್ದಾನೆ. ಇದನ್ನು ಬರೆದೆ, ಅದನ್ನು ಒನ್ ಟೈಮ್ ಬರೆದೆ, ಟೂ ಟೈಮ್ ಬರೆದೆ ಅಂತ ಹೇಳ್ತಿದ್ದಾನೆ. ಅದಕ್ಕೆ ನಾನು ಹೋಗು, ಬರೆಯೋದು ಮಾತ್ರ ಅಲ್ಲ, ಒಂದು ಸ್ವಲ್ಪ ಕುತ್ಕೊಂಡು ಓದ್ಕೋ, ಎಕ್ಸಾಮ್ ಹತ್ರ ಬರ್ತಿದೆ ಅಂತ ಹೇಳ್ತಿದ್ದೀನಿ. ಅವನು ಇನ್ನೇ ಆದಮೇಲೆ ನಾನೇ ಕರಿತೀನಿ ಹೋಗು ಅಂತ ಹೇಳಿದೆ. ಅದಕ್ಕೆ ಅವನು ಸರಿ ಅಂತ ಅಂದ್ಬಿಟ್ಟು ಹೋದ, ಬರ್ಕೊಳ್ತೀನಿ ಅಂದ್ಬಿಟ್ಟು. ಹಾಗೆ ಉಪ್ಪಿಟ್ಟಿಗೆ ನಾನು ಯಾವಾಗಲೂ ನಿಂಬೆಹಣ್ಣು ಹಾಕ್ಬಿಟ್ಟು ಮಾಡ್ತೀನಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಏನಂತಂದರೆ ಸಂಜುಗೆ ನಿಂಬೆಹಣ್ಣು ಹಾಕಲಿಲ್ಲ ಅಂತಂದರೆ ಅವ್ರಿಗೆ ಉಪ್ಪಿಟ್ಟು ಅಷ್ಟಿಷ್ಟ ಆಗೋಲ್ಲ. ಇವತ್ತು ಶಿವರಾತ್ರಿ ಸ್ವಲ್ಪನಾದರೂ ತಿನ್ನಲಿ ಅಂತ ಹೇಳಿ ಅವ್ರಿಗೂ ಸ್ವಲ್ಪ ಸೇರಿಸಿನೇ ಮಾಡಿ ಇಡ್ತಿದ್ದೀನಿ. ಸಂಜೆ ಬಂದಮೇಲೆ ಸ್ವಲ್ಪ ಬಿಸಿ ಮಾಡಿ ಕೊಟ್ಟರಾಯ್ತು ಅಂತ ಸ್ವಲ್ಪ ನಿಂಬೆಹಣ್ಣೆಲ್ಲ ಹಾಕಿದ್ರೆ ಚೆನ್ನಾಗಿ ತಿಂತಾರೆ, ಇಲ್ಲಾಂದರೆ ತಿನ್ನಲ್ಲ. ಹಾಗೆ ಇವಾಗ ಉಪ್ಪಿಟ್ಟಾಯಿತು, ಸ್ವಲ್ಪ ಕೇಸರಿ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕೇಸರಿ ಬಾತ್ ಮಾಡ್ತಿದ್ದೀನಿ. ನಮ್ಮ ಚಿನ್ನುಗೆ ಉಪ್ಪಿಟ್ಟು ಜೊತೆ ಕೇಸರಿ ಬಾತ್ ಮಾಡಲೇಬೇಕು, ಅವನಿಗೆ ತುಂಬ ಇಷ್ಟ ಕೇಸರಿ ಬಾತ್ ಅಂದರೆ. ಸೊ ಅದರಿಂದಾಗಿ ಸ್ವಲ್ಪನಾದರೂ ಮಾಡ್ಕೊಳ್ಳೋಣ ಸ್ವೀಟ್ ಅಂತ ಅಂತ ಹೇಳಿ ಮಾಡ್ತಿದ್ದೀನಿ. ನಮ್ಮ ಊರಿನ ಕಡೆ ಎಲ್ಲ, ಮಮ್ಮಿ ಮನೆ ಕಡೆಯಲ್ಲೆಲ್ಲ ಉಪ್ಪಿಟ್ಟು ಕೇಸರಿ ಬಾತು ಮತ್ತು ಇಲ್ಲ ಅಂದರೆ ತೊಂಬಿಟ್ಟಂತೂ ಮಾಡೇ ಮಾಡ್ತಾರೆ ಶಿವರಾತ್ರೀಲಿ. ಪ್ರತಿ ವರ್ಷವೂ ಮಮ್ಮಿ ತೊಂಬಿಟ್ಟು ಮಾಡ್ತಾರೆ. ನಾನು ಯಾವ ವರ್ಷವೂ ಮಾಡೋದಿಲ್ಲ, ಮಮ್ಮಿನೇ ನನಗೆ ತೊಂಬಿಟ್ಟೆಲ್ಲನೂ ಊರಿಗೆ ಹೋದಾಗ ಅವರೇ ಮಾಡಿ ಕೊಡ್ತಿದ್ದರು. ನಾನು ಚಿನ್ನು ಹತ್ರ ಹೇಳಿದೆ, ಮಮ್ಮಿ ಅಜ್ಜಿ ಮನೆ ತೊಂಬಿಟ್ಟು ಮಾಡ್ತಾರೆ ಕಣೋ ಅಂದ. ತೊಂಬಿಟ್ಟು ಅಂದರೆ ಏನು, ಹೇಗಿರುತ್ತೆ ಅಂತಿದ್ದ ಅವನು. ಅದಕ್ಕೆ ನಾನು ಲಡ್ಡು ಥರ ಇರುತ್ತೆ ಅಂತ ಹೇಳಿದೆ. ಅವನಿಗೆ ಲಡ್ಡು ಅಂತಂದ್ರೇ ಅರ್ಥ ಆಗೋದು. ಅವನು ತಿಂದಿದ್ದಾನೆ, ಮಮ್ಮಿ ಲಾಸ್ಟ್ ಇಯರ್ ಕೂಡ ಕೊಟ್ಟಿದ್ದರು, ಬಟ್ ಮರ್ತ್ಕೊಂಡಿದ್ದಾನೆ. ನಮ್ಮ ಕಡೆ ಎಲ್ಲ ತೊಂಬಿಟ್ಟೆಲ್ಲನೂ ವರ್ಷಕ್ಕೆ ಒಂದೇ ಸಲ, ಅದು ಶಿವರಾತ್ರಿ ಹಬ್ಬದ ದಿನ ಮಾತ್ರ ಮಾಡೋದು. ಏನು ಪದೇ ಪದೇ ಏನು ಮಾಡ್ಕೊಂಡು ತಿನ್ನೋದು ಆ ಥರ ಏನಿಲ್ಲ. ಒಬ್ಬ ಒಬ್ಬಟ್ಟೆಲ್ಲನೂ ತಿನ್ನಬೇಕು ಅಂದಾಗೆಲ್ಲ ಮಾಡ್ಕೊಳ್ತೀವಿ, ಅದೇನೋ ತೊಂಬಿಟ್ಟೆಲ್ಲನೂ ಶಿವರಾತ್ರಿ ಹಬ್ಬದ ದಿನವೇ ಮಾಡೋದು. ಸೊ ಅದರಿಂದಾಗಿ ಮಮ್ಮಿನೇ ಕೊಡ್ತಿದ್ರು ಅಂತ ಹೇಳಿ ನಾನು ಸುಮ್ಮನಿದ್ದೆ. ಬಟ್ ಇವನು ಅಮ್ಮ ತೊಂಬಿಟ್ಟು ಮಾಡು ತೊಂಬಿಟ್ಟು ಮಾಡು ಅಂತಲೇ ಹೇಳ್ತಿದ್ದ. ಹಾಗೆ ಕೇಸರಿ ಬಾತಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಕೇಸರಿ ಬಾತು ಮತ್ತು ಕೋಸಂಬರಿ ಕೂಡ ಮಾಡಿದ್ದೆ. ಹೆಸರುಬೇಳೆ, ಸೌತೆಕಾಯಿ ಮತ್ತು ಕ್ಯಾರೆಟ್ ಎಲ್ಲ ಹಾಕಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಕೋಸಂಬರಿ ಕೂಡ. ಕೇಸರಿ ಬಾತಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಎಲ್ಲ ರೆಡಿಯಾಗಿದೆ. ಚಿನ್ನು ಅಂತೂ ಪದೇ ಪದೇ ಬಂದು ಆಯಿತಾ ಆಯಿತಾ ಅಂತ ಕೇಳ್ತಾನೆ ಇದ್ದ. ನಾನೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲೇಟ್ಗೆಲ್ಲ ರೆಡಿ ಮಾಡಿಕೊಟ್ಟು ಹಾಕ್ಕೊಂಡಿದ್ದೆ. ಅವನು ಅಮ್ಮ ಅದನ್ನು ಆಮೇಲೆ ಮಾಡ್ಕೊಳ್ಳುವಂತೆ, ನನಗೆ ಕೊಟ್ಬಿಡಮ್ಮ ಫಸ್ಟು ಅಂದ್ಕೊಂಡು ಬಂದು ಕೇಳ್ತಿದ್ದ. ಇರೋ ಒಂದು ನಿಮಿಷ, ಒಂದು ಫೋಟೋ ತೊಗೊಬಿಡ್ತೀನಿ ಅಂತ ಹೇಳಿ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ನಾನು ತಗೊಳ್ತಿದ್ರೆ ಅವನು ಪದೇ ಪದೇ ಬಂದು ಅಮ್ಮ ಆಯಿತಾ, ನೀನು ಆಮೇಲೆ ಹಾಕೋ ಅದನ್ನೆಲ್ಲ, ನನಗೆ ಕೊಟ್ಬಿಡಮ್ಮ ಇವಾಗ ಅಂತ ಲೋ ನಾ ನೀನು ಆಲ್ರೆಡಿ ಚಿತ್ರಾನ್ನ ತಿಂದಿದ್ಯಾ, ನಾನು ಏನು ತಿಂದಿಲ್ಲ ಅಂದರೂ ಹಿಂಗೆ ಆಡ್ತೀಯಲ್ಲ ಅಂತ ನಾನು ಅವನಿಗೆ ರೇಗಿಸ್ತಿದ್ದೆ. ನೋಡಿ ಹೆಂಗೆ ಆಡ್ತಿದ್ದಾನೆ ಅಂತ ಪದೇ ಪದೇ ಬಂದ್ಬಿಟ್ಟು ಕೊಡಮ್ಮ ಕೊಡಮ್ಮ ಅಂತ ಕೇಳ್ತಾನೆ ಇದ್ದ. ಸರಿ ಆಯಿತು ತಿನ್ನೋಗು ಅಂತ ಕೊಟ್ಟೆ. ಆದರೆ ಕೋಸಂಬರಿ ಎಲ್ಲ ಅವ್ನಿಗೆ ಇಷ್ಟ ಇಲ್ಲ, ಬಟ್ ಕೇಸರಿ ಬಾತ್ಗೋಸ್ಕರ ಅವನು ಅಷ್ಟೊಂದು ವೆಯ್ಟ್ ಮಾಡ್ತಿದ್ದ. ಚಿನ್ನುಗೆ ಕೇಸರಿ ಬಾತ್ ಎಷ್ಟಿಷ್ಟ ಅಂದರೆ ಅದ್ರ ನೆಕ್ಸ್ಟ್ ಡೇಗೂ ನಾನು ಸ್ವಲ್ಪನಾದರೂ ಇಟ್ಟಿರಬೇಕು, ಇಲ್ಲಾಂದರೆ ತುಂಬಾ ಅಳ್ತಾನೆ. ಓಕೆ ಫ್ರೆಂಡ್ಸ್, ಇವಾಗ ಹೋಗಿ ಉಪ್ಪಿಟ್ಟೆಲ್ಲನೂ ತಿಂದ್ಬಿಟ್ಟು ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ,
ಚಿನ್ನು ನೋಡಿ ಊಟ ಎಲ್ಲ ತಿಂದ್ಬಿಟ್ಟು ಟಿ ವಿ ನೋಡ್ತಾ ಹಾಗೆ ಮಲ್ಕೊಬಿಟ್ಟಿದ್ದಾನೆ. ಯಾವ ಸ್ಟೈಲಲ್ಲಿ ಮಲಗಿದ್ದಾನೆ ನೋಡಿ ಇಲ್ಲಿ. ನಾನು ಆಗ್ಲಿಂದ ಮಲ್ಕೋಪ ಮಲ್ಕೋಪ ಅಂತ ಅಂದ್ರೂ ತುಂಬ ಬಿಸಿಲಿದೆ ಮಲ್ಕೊಳ್ಳೋ ಅಂದರೆ ಮಲ್ಕೊಳ್ತಿರ್ಲಿಲ್ಲ. ಈಗ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾನೆ, ಅವನಿಗೆ ಎಚ್ಚರನೇ ಇಲ್ಲ. ಟಿ ವಿನೂ ಆನಲ್ಲೇ ಇದೆ, ಟಿ ವಿ ಹಾಕ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾನೆ. ಯಾವ ರೀತಿ ಮಲ್ಕೊಂಡು ಟಿ ವಿ ನೋಡ್ತಿದ್ನೋ ಅದೇ ರೀತಿ ಮಲ್ಕೊಬಿಟ್ಟಿದ್ದಾನೆ. ಆರಾಮಾಗಿ ಮಲ್ಕೊಂಡು ಟಿ ವಿ ನೋಡ್ತಿದ್ದ. ಈಗ ನೋಡಿದ್ರೆ ಚೆನ್ನಾಗಿ ನಿದ್ರೆ ಬಂದ್ಬಿಟ್ಟಿದೆ. ಚೆನ್ನಾಗಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದೆ, ಅದಕ್ಕೆ ಚೆನ್ನಾಗಿ ನಿದ್ರೆ ಬಂದು ಹೇಗೆ ಮಲಗಿದ್ದಾನೆ. ಚಿನ್ನೋ ಚಿನ್ನೋ ಫುಲ್ಲು ನಿದ್ರೆ. ಮಕ್ಳಿಗೆ ಎಷ್ಟು ಬೇಗ ನಿದ್ರೆ ಬಂದ್ಬಿಡುತ್ತೆ ಅಂದರೆ, ಅದೇ ಹೇಳ್ತಾರಲ್ಲ, ಸ ಅದು ಚಿಂತೆ ಇಲ್ಲದೆ ಇದ್ದವ್ರಿಗೆ ಸಂತೆಲೂ ನಿದ್ರೆ ಅಂತ, ಹಾಗಾಯಿತು ನಮ್ಮ ಚಿನ್ನು ಕತೆ. ಓಕೆ, ಮಲ್ಕೊಳ್ಳಿ. ಇವನು ಮಲಗಿದ್ದೆ ಎದ್ದೇಳಷ್ಟರಲ್ಲಿ ನಾನು ಬೇರೆ ಏನಾದರೂ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ವಾ, ಚಿನ್ನು ನಿದ್ರೆ ಮಾಡ್ತಿದ್ದಾನೆ. ಅವನು ಇವತ್ತು ತೊಂಬಿಟ್ಟು ಮಾಡಮ್ಮ ಅಂತ ಕೇಳಿದ್ದ. ನಾನು ಹೇಳಿದ್ದೆ ಅಜ್ಜಿ ಮನೆಯಲ್ಲೆಲ್ಲ ಇವತ್ತು ಉಪ್ಪಿಟ್ಟು ತೊಂಬಿಟ್ಟು ಇದೆಲ್ಲ ಮಾಡ್ತಾರೆ ಅಂತ. ಅದಕ್ಕೆ ಅವನು ತೊಂಬಿಟ್ಟು ಅಂದರೆ ಹೇಗಿರುತ್ತೆ ಅಂತ ಕೇಳ್ತಿದ್ದ. ಅವನು ನಾನು ಅದಕ್ಕೆ ಲಡ್ಡು ಥರ ಇರುತ್ತೆ ಅಂತ ಹೇಳಿದೆ. ಅವನಿಗೆ ಲಡ್ಡು ಅಂತ ಅಂದರೆ ತುಂಬ ಇಷ್ಟ. ಅದಕ್ಕೆ ಅಮ್ಮ ಹಾಗಾದರೆ ನೀನು ಮಾಡು, ಲಡ್ಡು ಮಾಡು ಲಡ್ಡು ಮಾಡು ಅಂತ ಹೇಳ್ದ. ಅದಕ್ಕೆ ಲಡ್ಡು ಎಲ್ಲ ಕಣೋ, ಅದು ತೊಂಬಿಟ್ಟು, ನಾನು ಯಾವತ್ತೂ ಮಾಡಿಲ್ಲ, ಯಾವಾಗಲೂ ಅಜ್ಜಿನೇ ಅಲ್ವಾ ನಮಗೆ ಮಾಡಿ ಕೊಡ್ತಿದ್ದಿದ್ದು ಅಂತ ಹೇಳಿದೆ. ನನಗೆ ಊರಿಂದನೇ ಮಮ್ಮಿ ಯಾವಾಗಲೂ ಮಾಡಿಕೊಡ್ತಿದ್ರು, ನಾನು ಯಾವತ್ತೂ ತೊಂಬಿಟ್ಟು ಮಾಡೇ ಇಲ್ಲ. ಆದರೆ ಅವನು ಇವತ್ತು ಮಾಡಮ್ಮ ಮಾಡಮ್ಮ ಅಂತ ಹೇಳ್ತಾನೆ ಇದ್ದಾನೆ. ಸೊ ಅದಕ್ಕೆ ಒಂದ್ಸಲ ಟ್ರೈ ಮಾಡೋಣ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಉಪ್ಪಿಟ್ಟು ಕೇಸರಿ ಭಾತ್ ಎಲ್ಲ ಮಾಡಿದ್ದೆ, ತಿಂದ್ಬಿಟ್ಟು ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾನೆ. ನೋಡೋಣ, ಇವತ್ತು ಈ ತ ಇವತ್ತು ಫಸ್ಟ್ ಈ ಶಿವರಾತ್ರಿಗೆ First time ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತೊಂಬಿಟ್ಟನ್ನ ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಮಮ್ಮಿ ಊರ ಕಡೆ ಎಲ್ಲೆಲ್ಲ ಅಕ್ಕಿ ಎಲ್ಲನೂ ಚೆನ್ನಾಗಿ ಹುರಿದು ಅದಕ್ಕೆ ಕಡಲೆ ಎಲ್ಲ ಹಾಕಿ ಮಿಲ್ಲಲ್ಲಿ ಮಾಡಿಸಿ ಮಿಲ್ ಮಾಡಿಸ್ಕೊಂಡು ಬಂದು ತೊಂಬಿಟ್ಟು ಮಾಡ್ತಾರೆ. ನಾನು ಹಾಗೆ ಮನೆಯಲ್ಲಿರುವಂಥ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ತೊಂಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಚಿನ್ನು ಹೇಗೂ ಮಲಗಿದ್ದಾನೆ, ಅವನು ಎದ್ದೇಳಷ್ಟರಲ್ಲಿ ನಾನು ತೊಂಬಿಟ್ಟಿಗೆಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಅದಾದಮೇಲೆ ನಾನು ತೊಂಬಿಟ್ಟನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಸಂಜೆ ತೊಂಬಿಟ್ಟು ಮಾಡೋಣ ಅಂತ. ಹೇಗೆ ಮಾಡ್ತೀನಿ ಅನ್ನೋದನ್ನು ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಯಾರೆಲ್ಲ First time ತೊಂಬಿಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಮಾ ಮುಂದೆ ಮಾಡೋಣ ಅಂತ ಅಂದ್ಕೊಂಡಿರ್ತೀರ, ಅವ್ರಿಗೆಲ್ಲ ಖಂಡಿತ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಹೇಗೆ ಮಾಡ್ತೀನಿ ತೊಂಬಿಟ್ಟು, ಅದೇನಾದರೂ ನಿಮ್ಗೆ ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ, ಓಕೆನಾ? ಬನ್ನಿ ಈಗ ಹೋಗಿ ನಾನು ಫಸ್ಟು ತೊಂಬಿಟ್ಟಿಗೆಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಅಷ್ಟರಲ್ಲಿ ಚಿನ್ನೂ ನಿದ್ರೆ ಮಾಡಿ ಎದ್ದೇಳ್ತಾನೆ. ಸಂಜೆ ತೊಂಬಿಟ್ಟು ಮಾಡಿದ್ರೆ ಸಂಜೆನೂ ಬಂದು ಆಫೀಸಿಂದ ಅವರು ಕೂಡ ತಿನ್ನೋದಕ್ಕೆ ಸರಿಯಾಗುತ್ತೆ. ಈಗ ಹೋಗಿ ಫಸ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಬನ್ನಿ ಈಗ ರೆಡಿ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ತೊಂಬಿಟ್ಟು ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತಂದರೆ, ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡ ಬೌಲಲ್ಲಿ ತೊಗೊಂಡಿದ್ದೀನಿ. ಬರೀ ನಾನು ಒಂದಷ್ಟು ಕಣ್ಣಳತೆಯಲ್ಲಿ ಎಲ್ಲನೂ ಇಟ್ಕೊಂಡಿರೋದು. ಹಾಗೆ ಒಂದೂವರೆ ಹೆಚ್ಚಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬೌಲಷ್ಟು ಹುರ್ಗಡ್ಲೆ, ಸ್ವಲ್ಪ ಎಳ್ಳು ಒಂದು ಫೋರ್ ಟೇಬಲ್ ಸ್ಪೂನಷ್ಟು, ಹಾಗೆ ಸ್ವಲ್ಪ ಕಡಲೆ ಬೀಜ, ಹಾಗೆ ಕೊಬ್ಬರಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತೊಂಬಿಟ್ಟಿಗೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತುರಿದಾಕೋದ್ಕಿಂತ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಒಂದೂವರೆ ಹೆಚ್ಚ ಬೆಲ್ಲನ ನೀರಲ್ಲಿ ಕರಗಿಸ್ಕೊಳ್ತಿದ್ದೀನಿ. ಪಾಕ ಏನು ತಗೊಳ್ಳೋದು ಬೇಡ, ಬರೀ ಜಸ್ಟ್ ಅದು ಕರಗಿದ್ರೆ ಸಾಕು. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಆದಷ್ಟು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆದರೂ ಲೋ ಫ್ಲೇಮಲ್ಲೇ ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಯಾಕಂದರೆ ಅಕ್ಕಿನ ಚೆನ್ನಾಗಿ ಹುರಿಬೇಕು, ಇಲ್ಲಾಂದರೆ ತೊಂಬಿಟ್ಟು ಬೇಗ ಹಾಳಾಗ್ಬಿಡುತ್ತೆ. ಹಾಗೆ ಹುರ್ಗಡ್ಲೆನ ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ ನಾನು. ನಾನು ಎಲ್ಲನೂ ಕಣ್ಣ ಅಳತೆಯಲ್ಲೇ ತಗೊಂಡು ಮಾಡ್ತಿರೋದು, ಬೇರೆ ಅಡುಗೆ ಎಲ್ಲ ಮಾಡಿ ಗೊತ್ತಿರುತ್ತಲ್ಲ, ಸೊ ಅದರಿಂದಾಗಿ ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ ಅಂತ ಒಂದು ಮೆಜರ್ಮೆಂಟ್ ಮಾಡ್ಕೊಂಡಿದ್ದೀನಿ. ಆದರೆ ಸುಮ್ಮನೆ ಕಣ್ಣಳತೆಯಲ್ಲಿ ಅಷ್ಟೇ, ಹೇಗೆ ಬರುತ್ತೋ ಏನೋ ಅಂತ ಗೊತ್ತಿರಲಿಲ್ಲ ನನಗೆ ಮಾಡಬೇಕಾದ್ರೆ, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಅಕ್ಕಿನ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ನಾನು ಈಗ ಲೋ ಫ್ಲೇಮಲ್ಲೇ ಹುರ್ಕೊಂಡಿದ್ದೀನಿ. ಅದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಈಗ ಗ್ರೈಂಡ್ ಮಾಡ್ಕೊಂಡನಲ್ಲ ಕಡಲೆ ಪಪ್ಪುದು, ಅದನ್ನು ನಾನೀಗ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇದೇ ಪ್ಯಾನ್ಗೆ ನಾನು ಎಳ್ಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಪ್ರತಿಯೊಂದನ್ನು ಫ್ರೈ ಮಾಡಿ ಹಾಕ್ಕೊಳ್ಬೇಕು, ಇಲ್ಲಾಂದರೆ ತೊಂಬಿಟ್ಟು ಬೇಗನೆ ಹಾಳಾಗ್ಬಿಡುತ್ತೆ. ನೀವು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಪರವಾಗಿಲ್ಲ, ಹೊರಗಡೆ ಇಟ್ಕೊಂಡು ತಿಂತೀನಿ ಅಂದರೆ ಎಲ್ಲನೂ ಈ ರೀತಿ ನೀವು ಫ್ರೈ ಮಾಡಿನೇ ಹಾಕ್ಕೊಳ್ಬೇಕು. ಫ್ರಿಡ್ಜಲ್ಲಿ ಇಟ್ಟರೂ ಉಂಡೆ ಎಲ್ಲ ಗಟ್ಟಿಯಾಗಿಬಿಡುತ್ತೆ, ತಿನ್ನಬೇಕಾದ್ರೆ ಅಷ್ಟು ಚೆನ್ನಾಗಿರಲ್ಲ. ಹೊರಗಡೆನೇ ಇಟ್ಕೊಳ್ಬೇಕು ಅಂದರೆ ಪ್ರತಿಯೊಂದೂ ಹುರಿದ್ಕೊಳ್ಬೇಕು. ಈಗ ಕೊಬ್ಬರಿನೂ ಸಹ ನಾನು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ತಿದ್ದೀನಿ, ಯಾಕಂದರೆ ಕೊಬ್ಬರಿನೂ ಸ್ಮೆಲ್ ಬಂದ್ಬಿಡುತ್ತಲ್ವ, ಅದರಿಂದಾಗಿ ಅದನ್ನು ಒಂದು ಟು ಮಿನಿಟ್ಸಷ್ಟು ಲೋ ಫ್ಲೇಮಲ್ಲೇ, ಆದಷ್ಟು ಎಲ್ಲನೂ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಈಗ ಲಾಸ್ಟಲ್ಲಿ ನಾನು ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದ್ರದ್ದು ಸಿಪ್ಪೆ ಎಲ್ಲನೂ ತೆಗೆದು ಇದನ್ನು ಬೇಳೆ ರೀತಿ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ಸಿಪ್ಪೆ ಎಲ್ಲನೂ ತೆಗೆದು ಈ ರೀತಿ ಬೇಳೆ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಕ್ಲೀನಾಗಿ ನೀಟಾಗಿ ಮಿಕ್ಸ್ ಆಗಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನಾನು ಬೆಲ್ಲ ಏನು ಕರಗಿಸ್ಕೊಂಡು ಇಟ್ಕೊಂಡಿದ್ದೆ ಅದನ್ನು ಫಿಲ್ಟರ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಒಂದೇ ಸಲ ಹಾಕೋಬಿಡಬೇಡಿ, ತೆಳ್ಳೆ ಆಗಿಬಿಡುತ್ತೆ. ನೋಡ್ಕೊಂಡು ನೋಡಿಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಬಟ್ ನಾನು ತಗೊಂಡಿದ್ದಂಥ ಬೆಲ್ಲ ಈ ನಾನು ತಗೊಂಡಿದ್ದಷ್ಟು ಅಕ್ಕಿ ಹಿಟ್ಟಿಗೆ ಕರೆಕ್ಟಾಗಿ ಸಾಕಾಯಿತು. ನನಗೆ ತುಂಬ ಖುಷಿ ಆಗ್ತಿತ್ತು, ಕಣ್ಣಾಗ್ತಲೇ ತಗೊಂಡ್ರು ಪರ್ಫೆಕ್ಟಾಗಿ ತಗೊಂಡಿದ್ದೀನಿ ಅಂತ. ಹಾಗೆಯೇ ತೊಂಬಿಟ್ಟು ಕೂಡ ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು. ಉಂಡೆ ಕಟ್ಟಬೇಕಾದ್ರೆ ತೆಳ್ಳೆ ಆಗೋದಾಗಲಿ ಗಟ್ಟಿ ಆಗೋದಾಗಲಿ ಆ ಥರ ಏನೂ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಮಮ್ಮಿ ಹೇಗೆ ಮಾಡ್ತಾರೋ ಅದೇ ರೀತಿ ಬಂದಿತ್ತು. ನಂಗೆ ತುಂಬ ಖುಷಿ ಆಗ್ತಿತ್ತು. First time ಮಾಡಿದ್ರು ಇಷ್ಟು ಚೆನ್ನಾಗಿ ಬಂತಲ್ಲ, ಪಕ್ಕದಲ್ಲಿ ಮಮ್ಮಿ ಇಲ್ದಿದ್ರೂ ಚೆನ್ನಾಗಿ ಮಾಡಿದ್ನಲ್ಲ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಗ್ತಿತ್ತು. ಸಂಜುನೂ ಕೂಡ ಮನೆಗೆ ಬಂದಮೇಲೆ ಟೇಸ್ಟ್ ಮಾಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಿದ್ರು. ಚಿನ್ನೂ ಚೆನ್ನಾಗಿದೆ, ನಾಳೆ ಸ್ನ್ಯಾಕ್ಸ್ಗೆ ಇದನ್ನೇ ಹಾಕಮ್ಮ ಅಂತಲೂ ಕೂಡ ಹೇಳ್ತಿದ್ದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ನೀವು ಒಂದು ಸಲ ನಾನು ಮಾಡಿದ ರೀತಿಯೇ ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲಾಗಿ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಅಕ್ಕಿ ಎಲ್ಲನೂ ಹುರಿದು ಅದಕ್ಕೆ ಹುರ್ಗಡ್ಲೆ ಎಲ್ಲ ಹಾಕಿ ಹೋಗಿ ಮಿಲ್ ಮಾಡಿಸ್ಕೊಂಡು ಬರೋದಕ್ಕೆ ಟೈಮ್ ಇಲ್ಲ ಅನ್ನೋರು ಮನೆಯಲ್ಲಿರೋಂಥ ಅಕ್ಕಿ ಹಿಟ್ಟನ್ನೇ ಯೂಸ್ ಮಾಡಿಕೊಂಡು ಈ ರೀತಿ ಮಾಡಿ ನೋಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತೊಂಬಿಟ್ಟಂತೂ ಅಕ್ಕಿನ ಹುರಿದು ಹೇಗೆ ಮಾಡಿಸ್ತಾರೋ ತೊಂಬಿಟ್ಟು ಹಿಟ್ಟನ್ನು ಅದೇ ರೀತಿ ಬರುತ್ತೆ. ಟೇಸ್ಟ್ ಕೂಡ ಸ್ವಲ್ಪನೂ ಗೊತ್ತೇ ಆಗಲ್ಲ ಅಕ್ಕಿ ಹುರಿದಿಲ್ಲ ಅಂತ. ಯಾಕಂದರೆ ಅಕ್ಕಿ ಹಿಟ್ಟನ್ನು ಹುರ್ಕೊಂಡು ಮಾಡ್ತೀವಲ್ವ, ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ, ಓಕೆನಾ? ಚಿನ್ನು ಇವಾಗ ಚೆನ್ನಾಗಿ ನಿದ್ರೆ ಮಾಡಿ ಎದ್ಬಿಟ್ಟು ಇವಾಗ ಬಂದು ಫ್ರೆಂಡ್ಸ್ಗಳ ಜೊತೆ ಕ್ರಿಕೆಟ್ ಆಡ್ತಿದ್ದಾನೆ. ಇವನು ದಿನ ಡೈಲಿ ಎಷ್ಟು ಥರದ ಆಟಗಳನ್ನೆಲ್ಲ ಆಡ್ತಾನೆ ಗೊತ್ತಾ? ಫ್ರೆಂಡ್ಸ್ಗಳು ಇರೋದ್ರಿಂದ ಅವ್ನಿಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಹಾಗೆ ಬೌಲಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡೋದು ಕಲ್ತ್ಕೊಬಿಟ್ಟಿದ್ದಾನೆ. ಓಕೆ ಫ್ರೆಂಡ್ಸ್, ಇದಿಷ್ಟು ನಮ್ಮ ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿತ್ತು. ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye, thank you for watching.
Keeper ready ಇಲ್ಲ ನಿಂದು. ಏ ಕೀಪರ್ ಆದಿ ಕ್ಯಾಚ್ ಹಿಡಿಬೇಕು ತಾನೆ, ಔಟ್ ಆಗ್ತಿದ್ದ. ಹಾಕೋ ಗುಡ್ ಬಾಲ್ ಹಾಕೋಲೆ, ನೋ ಬಾಲ್ ಹಾಕ್ಬೇಡ ಇನ್ನೊಂದ್ಸತಿ. Reach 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 player out ಇಲ್ಲ.